ಹಾಯ್ ಎಲ್ರಿಗೂ ನಮಸ್ಕಾರ. ಇಂದು ಮನೆ ವ್ಲಾಗ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ನನ್ನ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬಾ ಅವಶ್ಯಕ ಅಂತ ಹೇಳ್ತೇನೆ. ಅದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನು ತಪ್ಪಿಯೂ ಮರಿಬೇಡಿ ಅಂತ ಹೇಳ್ತಾ, ಆ ಮುಖಾಂತರ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಗತ್ಯ ಅಂತ ಹೇಳ್ತೇನೆ. ಅದ್ರ ಜೊತೆಗೆ ನನಗೆ ಇನ್ನಷ್ಟು ವಿಡಿಯೋಸ್ ಮಾಡಲಿಕ್ಕೆ ಸ್ಫೂರ್ತಿ ಆಗ್ತದೆ ನಿಮ್ಮ ಸಪೋರ್ಟ್ ಇರೋದ್ರಿಂದ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ವಿಡಿಯೋ ಏನು ನೋಡ್ತಾ ಇದ್ದೀರಲ್ಲ, ಇದು ಮಂಗಳವಾರದ ವಿಡಿಯೋ. ಸೋಮವಾರ ದಿನ ಅಮ್ಮನ ಮನೆಯಿಂದ ಬಂದರೂ ಕೂಡ ನಾನು ಏನು ಕೆಲಸ ಮಾಡಲಿಕ್ಕೆ ಆಗಿರಲಿಲ್ಲ. ಯಾಕೆಂದರೆ ಸೋಮವಾರ ದಿನದಿಂದ ಬಂದದ ಬೆಳಿಗ್ಗೆ ಒಂಬತ್ತು ಗಂಟೆಗೆ ರೀಚ್ ಆದದ್ದು. ಅದರ ನಂತರ ಕೆಲಸಕ್ಕೆ ಹೋಗಿಬಿಟ್ಟು ಹಸ್ಬೆಂಡ್ ರಜೆಯಲ್ಲಿದ್ದ ಕಾರಣ ನಾವು ಮಕ್ಕಳೊಂದಿಗೆ ಹಸ್ಬೆಂಡ್ ಪ್ಲ್ಯಾನ್ ಹಾಕಿದ್ರು ರ್ಯಾಂಬೋ ಸರ್ಕಸ್ ನೋಡಲಿಕ್ಕೆ ಹೋಗೋಣ ಅಂತ. ಅದನ್ನೆಲ್ಲ ಫಿನಿಶ್ ಆಗೋ ತನಕ ಬರೋದೇ ಮನೆಗೆ ರಾತ್ರಿ ಆದದ್ದು. ಹಾಗೆ ಮನೆ ಕೆಲಸ ಯಾವುದು ಕೂಡ ಆಗಿರಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನನಗೆ ಮಂಗಳವಾರ ದಿನ ತುಂಬಾ ನನಗೆ ಬಟ್ಟೆ, ಅದ್ರ ಜೊತೆಲಿ ಕಿಚನ್ ವರ್ಕ್ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ನಾಲ್ಕೂವರೆಗೆ ಎದ್ದೇಳಬೇಕಂತ ಪ್ಲ್ಯಾನ್ ಮಾಡಿದೆ. ಆದರೆ ಎಚ್ಚರ ಆದದ್ದು ತುಂಬಾ ನಿದ್ರೆ ಇದ್ದ ಕಾರಣ ಐದು ಗಂಟೆಗೆ ಎಚ್ಚರ ಆದದ್ದು. ಹಾಗೆಯೇ ಮೊದಲು ಮನೆಯ ಹೊರಗಡೆದು ಕೆಲಸವನ್ನು ಮುಗಿಸ್ಕೊಳ್ಳೋಣ ಅಂತ ಬೇಗ ಬಾಗಿಲಿಗೆ ಕಸ ಗುಡಿಸಿ ನೀರಾಕಿ ತೊಳೆದು ಒಂದಿಷ್ಟು ಗಿಡಗಳೇನಿದೆಲ್ಲ ಎಲ್ಲ ಗಿಡಗಳು ಸ್ವಲ್ಪ ಬೆಕ್ಕುಗಳೆಲ್ಲ ಕಾಲಲ್ಲಿ ಆಚೆ ಈಚೆ ಮಾಡಿ ಎಲ್ಲ ಗಿಡಗಳು ಇದು ಮಾಡಿಬಿಟ್ಟದು. ಹಾಗೆ ಗಿಡಗಳನ್ನೆಲ್ಲ ನಾನು ನೀಟಾಗಿ ಅದಕ್ಕೆ ಒಂದು ಸ್ವಲ್ಪ ನೀರಾಕಿ ಸ್ವಲ್ಪ ಇದು ಮಾಡಿದೆ. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಒಂದೆರಡು ದಿನದಲ್ಲೇ ಡಸ್ಟ್ ಕೂತಿದೆ ಅಂತಲೇ ಹೇಳ್ಬೋದು. ಹಾಗೆ ಮಣ್ಣುಗಳೆಲ್ಲ ಒಣಗಿ ಹೋದದ್ದು. ಹಾಗೆ ನಾನು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಹಾಗೆ ನೋಡ್ಬೋದು, ಪುಟ್ಟದಾಗಿ ಒಂದು ಬಾಗಿಲಿಗೆ ಒಂದು ರಂಗೋಲಿ ಹಾಕಿದ್ದೇನೆ ನೋಡ್ಬೋದು. ರಂಗೋಲಿ ಹಾಕಿ ನಾನು ಒಂದು ಹೊರಗಡೆದೊಂದು ಕೆಲಸ ಒಂದು ಮುಗಿದ್ರೆ ಅದೊಂದು ಸಮಾಧಾನ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಬಟ್ಟೆ, ನನಗೆ ಒಂದು ಇದೊಂದು ಕ್ಲಿಯರ್ ಆದರೆ ಇನ್ನೊಂದು ಅರ್ಧ ಒಂದು ತಲೆನೋವು ಕಡಿಮೆ ಅಂತಲೇ ಹೇಳ್ಬೋದು. ಹಾಗೆ ಅಮ್ಮನ ಮನೆಯಲ್ಲಿ ಯಾವುದು ಬಟ್ಟೆಗಳೆಲ್ಲ ಇತ್ತಲ್ಲ, ಮಕ್ಕಳ ಹಬ್ಬಕ್ಕೆ ಹಾಕಿದ ಬಟ್ಟೆ ಇದ್ದದ್ದು ಯಾವುದು ರಾಮನವಮಿಗೆ, ಅಂದರೆ ಅಮ್ಮನ ಮನೆಯಲ್ಲಿ ಬೆಂಕಿಯಲ್ಲಿ ಕಟ್ಟಿಗೆಯಲ್ಲಿ ಬೆಂಕಿ ಮಾಡ್ತಾರಲ್ಲ, ಅಮ್ಮ ಪಾತ್ರೆ ಏನು ಮಾಡ್ತಾರೆ, ಬಟ್ಟೆ ವಾಶ್ ಮಾಡೋ ಕಲ್ಲಲ್ಲಿ ಅಲ್ಲಿ ಎಲ್ಲ ಹಾಗೇನೆ ಎಲ್ಲ ವಾಶ್ ಮಾಡ್ತಾರೆ. ಹಾಗೆ ಬಿಳಿ ಬಟ್ಟೆಗಳು ತೊಳೆಯುವಾಗ ಅಮ್ಮ ಹೇಳಿದರು ಮಾರ್ಕ್ ಬೀಳ್ಬೋದು. ನಾನು ಕೂಡ ಹೇಳಿದೆ ಅದು ಬಿಳಿ ಬಟ್ಟೆಗಳನ್ನು ಮಾತ್ರ ಮಾಡಲಿಕ್ಕೆ ಹೋಗಬೇಡಿ, ಆದಷ್ಟು ನನ್ನ ನಾನು ಮನೆಯಲ್ಲಿ ತಂದು ವಾಶ್ ಮಾಡ್ತೇನೆ ಅಂತ ಹೇಳಿದೆ. ಅಮ್ಮ ಹಾಗೇನೆ ಮಾಡಿದರು. ಹಾಗೆ ಬಿಳಿ ಬಟ್ಟೆಗಳೇನಿದೆಯಲ್ಲ ಟಿ ಶರ್ಟೆಲ್ಲ ನಾನು ತಂದು ಇಲ್ಲಿಗೆ, ಅದರಿಂದ ನನಗೆ ತುಂಬಾ ಹೆವಿ ಲೋಡ್ ಆಯ್ತು ಅಂತಲೇ ಹೇಳ್ಬೋದು. ಶನಿವಾರದ್ದು ಬಟ್ಟೆ, ಆದಿತ್ಯವಾರದ್ದು ಎಲ್ಲ ಬಟ್ಟೆಗಳು ಇದ್ದದ್ದು. ಹಾಗೆಯೇ ಬಟ್ಟೆಗಳನ್ನೆಲ್ಲ ಒಂದು ಅರ್ಧ ಗಂಟೆ ಕಾಲ ನಾನು ಸರ್ಪಲ್ಲಿ ಹಾಕಿ ಇಟ್ ಇಡ್ತೇನೆ. ಅಂದರೆ ಮತ್ತು ಅರ್ಧ ಗಂಟೆ ಬಿಟ್ಟ ನಂತರ ಸ್ವಲ್ಪ ವಾಶ್ ಮಾಡಲಿಕ್ಕೆ ಸುಲಭ ಆಗ್ತದೆ ಹೇಳಿ. ಹಾಗೆಯೇ ಬಂದು ನೋಡುವಾಗ ಸೋಮವಾರ ದಿನ ಹಸ್ಬೆಂಡ್ ತಂದ ಸಾಮಾನುಗಳೆಲ್ಲ ಹಾಗೆ ಇದ್ದದ್ದು, ಅದನ್ನು ಜೋಡಿಸಿ ಇರಲಿಲ್ಲ. ಹಾಗೆ ನನಗೆ ಅಡುಗೆ ಮನೆಗೆ ಬಂದು ನೋಡುವಾಗ ತಲೆ ಕೆಟ್ಟೋದದು. ಯಾಕೆಂದರೆ ಹಸ್ಬೆಂಡ್ ಎರಡು ದಿನ ಪಾತ್ರೆಗಳೆಲ್ಲ ಅಡುಗೆ ಮಾಡಿ ಚಲ್ಲಪಿಲ್ಲಿ ಮಾಡಿದರು. ಹಾಗೆ ಅದನ್ನೆಲ್ಲ ಸೇರಿಸುವ ತನಕ ನನಗೆ ತುಂಬ ತುಂಬಾ ಸುಸ್ತಾಯಿತು ಅಂತಲೇ ಹೇಳ್ಬೋದು. ಕೆಲಸನೇ ಮಾಡೋದು ಬೇಡ ಅಂತಾಯಿತು. ಹಾಗೆ ಒಂದು ಇಲ್ಲಿ ನೋಡ್ಬೋದು ನುಗ್ಗೆಕಾಯಿ ಮೊನ್ನೆ ಅಮ್ಮನ ಮನೆಗೆ ಕೊಂಡೋಗಿದೆ, ಇದೊಂದು ಬಾಕಿ ಆದದ್ದು ನೆನಪೇ ಇಲ್ಲ. ಹಾಗೆ ಆದಷ್ಟು ಸಾಮಾನುಗಳನ್ನೆಲ್ಲ ಜೋಡಿಸ್ಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಸಮಯ ಇಲ್ಲದೆ ಇರೋ ಕಾರಣ ಎಲ್ಲ ಡಬ್ಬದಲ್ಲಿ ನಾನು ಹಾಕಿಟ್ಟದ್ದು. ಯಾಕೆಂದರೆ ಇನ್ನು ಇನ್ನು ಏನು ತಂದ ಸಾಮಾನುಗಳೆಲ್ಲ ಅಕ್ಕಿಯೆಲ್ಲ ಕ್ಲೀನೆಲ್ಲ ಮಾಡಿಬಿಟ್ಟು ಏನಾದರೂ ಹುಳುಗಳಿದ್ದರೆ ಅಥವಾ ಧೂಳುಗಳಿದ್ದರೆ ಎಲ್ಲ ತೆಗೆದುಬಿಟ್ಟು ಮತ್ತೆ ಡಬ್ಬಗೆ ನಾನು ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಹಾಕೋಣ ಅಂತ. ಏಕೆಂದರೆ ಡಬ್ಬದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಸಾಮಾನುಗಳಿದ್ದ ಕಾರಣ. ಹಾಗೆ ಅದರಲ್ಲಿ ಸಾಮಾನುಗಳೇನಾದರೂ ಹುಳುಗಳಿದೆ ಎಲ್ಲ ನೋಡಿಬಿಟ್ಟು ಕ್ಲೀನ್ ಮಾಡೋಣ, ಇನ್ನೊಂದು ಸಲ ಫ್ರೀ ಇದ್ದಾಗ ಒಂದೊಂದಾಗಿ ಮಾಡೋಣ ಅಂದ್ಕೊಂಡು ಎಲ್ಲ ನಾನು ಅಲ್ಲಿ ರೆಡಿ ಮಾಡಿಟ್ಕೊಂಡೆ. ಹಾಗೆ ಅಡುಗೆ ಮನೆಗಳೆಲ್ಲ ಸ್ವಲ್ಪ ಸೆಟ್ ಆಯಿತು, ಅದೊಂದು ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ಪಾತ್ರೆಗಳು ಇರೋ ಪಾತ್ರೆ ಎಲ್ಲ ಮೇಲಿದ್ದು ಕೆಳಗಡೆ, ಕೆಳಗಡೆದು ಮೇಲ್ಗಡೆ ಎಲ್ಲ ಆಚೆ ಈಚೆ ಮಾಡಿದರು. ಹಾಗೆ ನನಗೆ ಹಸ್ಬ ಮನೆ ಅಡುಗೆ ಮನೆ ಒಂದು, ಮತ್ತು ಬೇರೆಲ್ಲ ನನಗೆ ನೀಟಾಗಿ ಹಾಗೆ ಇಡ್ತಾರೆ, ಅದೇನಿಲ್ಲ. ಅಡುಗೆ ಅಂದರೆ ಅವರು ಅಡುಗೆ ಮಾಡಿರೋ ಕಾ ಮಾಡೋ ಕಾರಣದಿಂದ ಅಷ್ಟೇ. ಹಾಗೆಯೇ ನನಗೆ ಇಲ್ಲಿ ಬಂದು ಗ್ಲಾಸ್ ಇಟ್ಟದ್ದು, ಮಕ್ಕಳು ನೀರು ಕುಡಿ ರಜೆ ಇರೋದರಿಂದ ಮಕ್ಕಳು ನೀರು ಕುಡಿಲಿಕ್ಕೆ ಬರ್ತಾರೆ. ಹಾಗೆ ಮಕ್ಕಳು ಗ್ಲಾಸಲ್ಲಿ ಏನಾದರೂ ಕೈ ಜಾರಿ ಕೆಳಗಡೆ ಬೀಳ್ಬೋದು ಅಂತೇಳಿ ಅದು ನಾನು ಡಬ್ಬದಲ್ಲಿ ಇಟ್ಟದ್ದು ಅಷ್ಟೇ. ಹಾಗೆ ನೀವು ನೋಡ್ಬೋದು ಒಂದು ಪುಟ್ಟದೊಂದು ಅಡುಗೆ ಮನೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಕ್ಲೀನಾಗಿ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಅದುವೇ ನನಗೆ ತುಂಬಾ ಅಡುಗೆ ಮನೆಯಲ್ಲಿ ತುಂಬ ಸಮಯ ತೆಗೆದುಕೊಳ್ತು, ಹೊರಗಡೆ ಸ್ವಲ್ಪ ಸಮಯ ತೆಗೆದುಕೊಳ್ತು ಅಂತಲೇ ಹೇಳ್ಬೋದು. ಹಾಗೆಯೇ ನನಗೆ ಇನ್ನೊಂದು ಹೇಳಬೇಕು ಹೇಳಿದ್ರೆ ಟೈಮ್ ನೋಡುವ ಈಗ ಎಷ್ಟಾಗಿದೆ ಅಂತ, ಸೆವೆನ್ ಟ್ವೆಲ್ ಆಗಿದೆ. ಇದಿಷ್ಟು ಕೆಲಸಕ್ಕೆ ಅಂದರೆ ಐದು ಗಂಟೆಗೆ ಎದ್ದಿದ್ದೇನೆ, ನನಗೆ ಏಳು ಹನ್ನೆರಡಾದರೂ ಒಂದು ಕ್ಲೀನಿಂಗ್ಗೆ ಮುಗಿಲಿಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು ನನಗೆ ಸಮಾಧಾನ ಹೇಳಿದರೆ ಹಸ್ಬೆಂಡು ಅವರ ಬಟ್ಟೆಗಳನ್ನೆಲ್ಲ ಒಂದು ಮಷೀನಿಗೆ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರು. ಇವರದ್ದು ಏನು ಯೂನಿಫಾರ್ಮ್ ಇದೆಲ್ಲ ಪ್ಯಾಂಟ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಕೆಲವೊಂದು ಬಟ್ಟೆಗಳು ನಾವು ಮಷೀನಿಗೆ ವಾರಕ್ಕೊಮ್ಮೆ ಮಷೀನಿಗೆ ಹಾಕುವಂಥದ್ದು, ಇದೆಲ್ಲ ಇವರ ಯೂನಿಫಾರ್ಮ್ ಆಗುವಂಥದ್ದು. ಯಾಕಂದರೆ ಅವರಿಗೆ ಯೂನಿಫಾರ್ಮ್ ಆಗಾಗ ಕೊಡ್ತಾ ಇರೋ ಕಾರಣ, ತುಂಬಾ ಇರೋ ಕಾರಣ ಒಮ್ಮೆಲೆ ನಾವು ವಾಷಿಂಗ್ ಮಷೀನಿಗೆ ಹಾಕ್ತೇವೆ. ಎಲ್ಲಾದರೂ ಒಂದು ಎರಡೆರಡಕ್ಕೆ ನಾವು ಮಷೀನನ್ನು ರನ್ ಮಾಡೋದಿಲ್ಲ. ಹಾಗೆ ನೋಡ್ಬೋದು ವಿಂಡೋದಲ್ಲಿ ಸೂರ್ಯನು ಮೂಡಿದ ಬೆಳಕು ನಮ್ಮ ವಿಂಡೋದಲ್ಲಿ ಬೆಳಕು ಬರುವಂಥದ್ದು. ಹಾಗೆ ನನಗೆ ಬೇಗನೆ ಬಟ್ಟೆ ತೊಳಿಬೇಕು, ಯಾಕೆಂದರೆ ಇಲ್ಲಾಂದರೆ ಬಟ್ಟೆ ವಾಶ್ ಮಾಡೋ ಕಲ್ಲತ್ರ ಎಲ್ಲ ತುಂಬಾ ಬಿಸಿಲು ಬಂದರೆ ನನಗೆ ತುಂಬಾ ಕಷ್ಟ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನೊಂದು ಬಟ್ಟೆ ಒಂದು ವಾಶ್ ಮಾಡಿಬಿಟ್ಟು ನಾನು ಅನ್ನ ಇಡಲಿಕ್ಕೆ ಬಂದದ್ದು, ಕಿಚನ್ ರೂಮಿಗೆ ಬಂದದ್ದು. ಕಿಚನ್ ರೂಮಿಗೆ ಬೇಗನೆ ಬಂದು ಅನ್ನ ಒಂದು ಇಟ್ಟದಾದರೆ ಏನಾಗ್ತದೆ ಹೇಳಿದರೆ ನನಗೆ ಹಸ್ಬೆಂಡಿಗೆ ಊಟಕ್ಕೆ ಕೊಂಡೋಗಲಿಕ್ಕೆ ಸುಲಭ ಆಗ್ತದೆ. ಅದ್ರ ಜೊತೆಗೆ ನಾನು ಅನ್ನದ ನೀರೇನು ನನಗೆ ಬಂದು ತುಂಬಾ ಟಯರ್ಡ್ ಆಯಿತು ಅಂತಲೇ ಹೇಳ್ಬೋದು ಬಟ್ಟೆ ವಾಶ್ ಮಾಡಿ. ಹಾಗೆಯೇ ನನಗೆ ಒಂದು ಗ್ಲಾಸ್ ನೀರನ್ನು ನಾನು ಮೊದಲು ತೆಗೆದುಕೊಳ್ತೇನೆ. ಯಾಕೆ ಹೇಳಿದರೆ ಅದನ್ನು ಒಂದು ಸ್ವಲ್ಪ ಎಳ್ಳೆಣ್ಣೆ ಹಾಕಿ ಕುಡಿಯೋದ್ರಿಂದ ನನಗೆ ಇದೊಂದು ಮೆಥಡ್ ಅಮ್ಮ ಹೇಳಿದ್ದು, ನನಗೆ ಅದೊಂದು ಉಪಯೋಗ ಆಗಿದೆ. ಯಾಕೆಂದರೆ ಮೊದಲು ಕೂಡ ನನಗೆ ಅಮ್ಮ ಮಾಡಿ ಕೊಡ್ತಾಯಿದ್ರು, ಏನಾದರೂ ಟಯರ್ಡ್ ಆದರೆ ಏನಾದರೂ ಆದರೆ ಇದಕ್ಕೆ ಸ್ವಲ್ಪ ಎಳ್ಳೆಣ್ಣೆ ಹಾಕಿ ಕುಡಿಯೋದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದಂದರೆ ಹೊಕ್ಕಳೇನು ಬರ್ತದಲ್ಲ, ಮಕ್ಕಳಿಗೆ ಆಗಲಿ ಏನೇ ಹಾಕೋದಿದ್ರು ಒಂದು ತೆಂಗಿನೆಣ್ಣೆ ಆಗ್ಬೋದು, ಎಳ್ಳೆಣ್ಣೆ ಆಗ್ಬೋದು, ಹಾಕೋದ್ರಿಂದ ಕೂಡ ನಮ್ಮದು ಒಂದು ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಅನ್ನದ ನೀರು ನಾನು ತೆಗೆದುಕೊಳ್ತಾ ಇರುವಾಗಲೇ ನನಗೆ ಚಿಕ್ಕವನು ಬಂದದ್ದು, ಅವನಿಗೆ ತುಂಬಾ ಇಷ್ಟ ಇದೊಂದು. ದೊಡ್ಡವನು ಮಾತ್ರ ಸ್ವಲ್ಪ ತೆಗೆದುಕೊಳ್ಳಿಕ್ಕೆ ಅಷ್ಟು ಇದು ಮಾಡೋದಿಲ್ಲ.
ಇಲ್ಲಿ ನೋಡ್ಬೋದು ಬಟ್ಟೆ ಎಲ್ಲ ವಾಶ್ ಮಾಡಿದ್ದು. ನನಗೆ ಈಗ ಏನು ಮಾಡಬೇಕು ಹೇಳಿದರೆ ನನಗೆ ಒಂದು ಬ್ರಷ್ ಬೇಕಾದದ್ದು, ಹಾಗಾಗಿ ಇಲ್ಲಿಗೆ ಬಂದೆ. ಅಂದರೆ ಬಾತ್ರೂಮಿದು ಬಕೆಟ್ಗಳೆಲ್ಲ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಇದ್ದದ್ದು. ನೋಡಿ, ನನಗೆ ತುಂಬ ತುಂಬಾ ಟಯರ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಬೊಬ್ಬೆ ಹೊಡಿತಾರೆ, ಮಷಿನಿಗೆ ಯಾಕೆ ಹಾಕಲಿಕ್ಕೆ ಆಗೋದಿಲ್ಲ ಹೇಳಿ, ಯಾಕೆಂದರೆ ಬಟ್ಟೆಗಳೆಲ್ಲ ಹಾಳಾಗ್ತದೆ ಅನ್ನೋಕ್ಕೋಸ್ಕರ ಅಷ್ಟೇ. ಹಸ್ಬೆಂಡು ಬಾಯ್ಲ್ಡ್ ರೈಸ್ ಮತ್ತು ಸೌತೆನ ಮಜ್ಜಿಗೆ ಸಾರು ಮಾಡಿದರು. ತಿಂಡಿ ಮಾತ್ರ ನೀವು ಮಾಡಲಿಕ್ಕೆ ನನ್ನನ್ನೇ ಬಿಟ್ಬಿಟ್ಟದ್ದು. ಹಾಗೆ ಸಿಂಪಲಾಗಿ ಉಪ್ಪಿಟ್ಟು ಮಾಡಲಿಕ್ಕೆ ಹೇಳಿದರು. ನಾನೇನು ಮಾಡಿದೆ, ಬೇಗನೆ ಆಗುವಂಥದ್ದು ಯಾವುದು ಹೇಳಿದರೆ ಅಕ್ಕಿ ನೀರಿಗೆ ಹಾಕಿದರೆ ದೋಸೆ ಮಾಡಲಿಕ್ಕೆ ನನ್ನ ತುಂಬಾ ಸುಸ್ತಾಗಿದೆ ಅಂತಲೇ ಹೇಳ್ಬೋದು. ನಿದ್ರೆ ಕೂಡ ಅಷ್ಟೊಂದು ಇರಲಿಲ್ಲ ಅಮ್ಮನ ಮನೆಯಲ್ಲಿ. ಹಾಗೆ ಮಾತನಾಡ್ತಾ ಅಮ್ಮನ ಜೊತೆಲಿ ಹಾಗೆ ನಿದ್ರೆ ಇರೋದ ಕಾರಣ ನನಗೆ ಸ್ವಲ್ಪ ಬೇಗ ಅಂದರೆ ಉಪ್ಪಿಟ್ಟಲ್ವ, ಹಾಗೆ ಉಪ್ಪಿಟ್ಟು ಮಾಡಿದೆ. ಸಿಂಪಲಾಗಿ ಬೇಗನೆ ಆಗುವಂಥ ಉಪ್ಪಿಟ್ಟು. ಮಕ್ಕಳಿಗೆ ಕೂಡ ಒಮ್ಮೊಮ್ಮೆ ಅಂದರೆ ನಮಗೆ ಕೆಲಸದ ಒತ್ತಡ ಆಗಿರೋದು, ಹಬ್ಬದ ದಿನಗಳ ನೆನಪಾಗುವುದೇ ಬೇಗ ಅಂತಂದರೆ ಒಂದು ಅವಲಕ್ಕಿ, ಇನ್ನೊಂದು ಉಪ್ಪಿಟ್ಟು, ಎರಡೇ ಅಲ್ವಾ. ಸೊ ಹಾಗಾಗಿ ನಾನು ಉಪ್ಪಿಟ್ಟು ಮಾಡುವ ಮಾಡಿದ್ದು. ಹಾಗೆ ಇವತ್ತಿನ ಬೆಳಗಿನ ತಿಂಡಿ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಅದರಲ್ಲಿ ದೊಡ್ಡವನು ಇನ್ನೂ ಮಲಗಿ ನಿದ್ರೆಯನ್ನೇ ಮಾಡ್ಕೊಂಡಿದ್ದಾನೆ. ಯಾಕೆಂದರೆ ಅಲ್ಲಿ ತುಂಬಾ ಅಮ್ಮನ ಮನೆಯಲ್ಲಿ ತುಂಬಾ ಸೊಳ್ಳೆ ಇರೋ ಕಾರಣ, ಯಾಕೆಂದರೆ ಅಲ್ಲಿ ಓಪನ್ ಪ್ಲೇಸ್, ಹಾಗೆ ತುಂಬಾ ಸೊಳ್ಳೆ, ನಿದ್ರೆಯೂ ಕೂಡ ಆಚೆ ಈಚೆ ಆಗ್ತದೆ. ಹೊಸತಾಗಿ ಮಾತನಾಡುವಂಥದ್ದು ಅಮ್ಮನ ಜೊತೆಯಲ್ಲೇ ಹಾಗೆ ಇದ್ದ ಕಾರಣ ನನ್ನದೊಂದು ತಿಂಡಿ ಒಂದು ರೆಡಿ ಆಯಿತು. ದೊಡ್ಡವನು ಸ್ವಲ್ಪ ಮಲಗಲಿ ಅಂತಲೇ ನಾನು ಬಿಟ್ಟದ್ದು. ಯಾಕೆಂದರೆ ಅಲ್ಲಿ ತುಂಬ ದಿನದಿಂದ ತನಕ ಅವನು ಹೇಳ್ತಾ ಇದ್ದ, ಅಮ್ಮ ನನಗೆ ಸ್ವಲ್ಪ ನಿದ್ರೆ ಕಡಿಮೆ ಆಯಿತು ಅಲ್ಲಿ ಅಂತ ಹೇಳಿ. ಹಾಗೆ ನಾನೊಂದು ಡ್ರೆಸ್ ಒಂದು ರೆಡಿ ಮಾಡಿಕೊಂಡೆ ಈಗ ಕೆಲಸಕ್ಕೆ ಹಾಕಿಕೊಂಡು ಹೋಗಲಿಕ್ಕೆ. ನಾನಿವತ್ತು ಪಿಂಕ್ ಡ್ರೆಸ್ ತೆಗೆದೆ ಹಾಕಲಿಕ್ಕೆ. ಹಾಗೆಯೇ ಇದುವೇ ನನ್ನದು ಇವತ್ತಿನ ವಿಡಿಯೋದಲ್ಲಿ ಫುಲ್ ದಿನದ ವ್ಲಾಗನ್ನೇ ತೋರಿಸಿದರೆ, ಯಾವುದೇ ಕೂಡ ರೆಸಿಪಿ ವ್ಲಾಗನ್ನು ಒಂದು ನಾನು ನಿಮಗೆ ಉಪ್ಪಿಟ್ಟು ಆಲ್ರೆಡಿ ನಾನು ಮಾಡಿದಿರೋ ಕಾರಣ ಅದೇ ಸೇಮ್ ಅದನ್ನೇ ಹಾಕಿ, ಹಾಗಾಗಿ ನಾನು ಏನೂ ಒಂದು ವಿಡಿಯೋನ ಸಪ್ರೇಟಾಗಿ ತೋರಿಸಲಿಕ್ಕೆ ಹೋಗಲಿಲ್ಲ ಉಪ್ಪಿಟ್ಟು. ಹಾಗೆಯೇ ಸೌತೆ ಮಜ್ಜಿಗೆ ಸಾರು ಮಾಡಿದರು, ಅದರದ್ದು ಕೂಡ ರೆಸಿಪಿ ಆಲ್ರೆಡಿ ಅಪ್ಲೋಡ್ ಆಗಿದೆ, ಹಾಗಾಗಿ ಅದರದ್ದು ಕೂಡ ನಾನು ತೋರಿಸಲಿಕ್ಕೆ ಹೋಗಲಿಲ್ಲ. ಹಾಗೆ ನಾನು ಇದು ಏನಿದೆ ಕೆಲಸದಿಂದ ಬಂದ ತಕ್ಷಣ ಈವ್ನಿಂಗ್ ಇದು ಸಮಯ, ಇದು ಬಟ್ಟೆಗಳೆಲ್ಲ ಒಣಗಿದೆ ನನಗೆ ಈಗ. ಇವತ್ತು ಫುಲ್ ಕಂಪ್ಲೀಟಾಗಿ ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ಹೇಗೆ ಬೆಳಗ್ಗೆಯಿಂದ ಸಂಜೆ ತನಕ ಇರ್ತೇನೆ ಅನ್ನೋದೇ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು. ಈಗ ಬಟ್ಟೆ ಆಲ್ರೆಡಿ ಎಲ್ಲ ಕಂಪ್ಲೀಟಾಗಿ ಒಣಗಿದೆ. ನಾನೇನು ಮಾಡ್ತೇನೆ ಹೇಳಿದರೆ, ಬಟ್ಟೆಗಳನ್ನು ನಾನು ಯಾವತ್ತೂ ತೆಗೆದು ಒಳಗಡೆ ತೆಗೆದುಕೊಂಡೇ ಹೋಗೋದಿಲ್ಲ. ಬಟ್ಟೆ ಅಲ್ಲಿಂದಲೇ ಹೊರಗಡೆನೇ ಬಟ್ಟೆಗಳನ್ನು ಫೋಲ್ಡ್ ಮಾಡ್ತೇನೆ. ನನಗೆ ಇಟ್ಕೊಳ್ಳಿಕ್ಕೆ ಬಾವಿಯಲ್ಲಿ ಕೂಡ ಇದರಿಂದ ಇದರಿಂದ ಪ್ಲೇಸ್ ಇರೋದ್ರಿಂದ ನೀಟಾಗಿ ಅಲ್ಲಿಯೇ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ನೋಡ್ಬೋದು. ನನಗೀಗ ಹೋಗಿ ಇದೆಲ್ಲ ಹೊಸತು ಬಟ್ಟೆಗಳು ಮಕ್ಕಳದ್ದೆಲ್ಲವ, ನನಗೀಗ ಹೋಗಿ ಕಪಾಡಲ್ಲಿ ಇಟ್ಟು ಇಟ್ಟದ್ದಾದರೆ ಆಯಿತು ಅಷ್ಟೇ, ಸುಲಭ ಆಗ್ತದೆ. ಇಲ್ಲಾಂದರೆ ಒಳಗಡೆ ಹೋದರೆ ಮಕ್ಕಳೇನು ಹೇಳೋದು, ಅಥವಾ ಒಂದು ಕಾಲ್ ಬಂದರೆ ನನಗೆ ಅದು ಮರ್ತೇ ಹೋಗೋದು. ಬಟ್ಟೆ ಅಂದರೆ ಫೋಲ್ಡ್ ಮಾಡಲಿಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಒಳಗಡೆ ಹೋದ ತಕ್ಷಣ ಬಟ್ಟೆಗಳು ಕೂಡ ಎಲ್ಲ ಅದು ಮುದ್ದೆ ಆಗಿ ಹೋಗ್ತವಲ್ಲ, ಹಾಗಾಗಿ ನನಗೆ ಇಲ್ಲೇ ಆದರೆ ಅದೊಂದು ಕ್ಲೀನಾಗಿ ಅದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಐರನ್ ಮಾಡಿದಾಗೆ ಇರ್ತವೆ. ನೀವು ನೋಡ್ಬೋದು ಫೋಲ್ಡ್ ಮಾಡಿದ್ದು ಅಷ್ಟು ಐರನ್ ಬೇಡವಾ ಅಂತಲೇ ಹೇಳ್ಬೋದು. ಹಾಗೆಯೇ ಬಟ್ಟೆಗಳನ್ನೆಲ್ಲ ನಾನು ಸರಿಯಾಗಿ ಜೋಡಿಸಿದೆ.
ನೀವು ನೋಡ್ಬೋದು, ತೊಳೆದ ಬಟ್ಟೆ ಅಲ್ಲೇ ಫೋಲ್ಡ್ ಫೋಲ್ಡ್ ಮಾಡಿದರೆ ಅವತ್ತೇ ನಮಗೆ ಕ್ಲಿಯರ್ ಮಾಡಿದರೆ ಅದೊಂದು ಫಿನಿಶ್ ಆಗ್ತದೆ. ಒಂದು ದಿನ ಬಿಟ್ಟದಾದರೆ ಬಟ್ಟೆಗಳು ಮಾತ್ರ ತುಂಬಾ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ವಿಡಿಯೋನ ತೋರಿಸಲಿಕ್ಕೆ ಬಂದದ್ದು, ಅಂದರೆ ಸ್ವಲ್ಪ ಸ್ಪೆ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಲಿ ಅಂತ, ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ. ಹಾಗೆಯೇ ನೋಡ್ಬೋದು, ಯಾಕೆಂದರೆ ಇವತ್ತು ವಿಡಿಯೋಸಲ್ಲಿ ಕುಕ್ಕಿಂಗ್ ವಿಡಿಯೋನು ಕೂಡ ಇರಲಿಲ್ಲ. ಸೊ ಹಾಗೆ ನಾನು ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೇನೆ ಅಂತಲೇ ಹೇಳ್ಬೋದು. ಇಷ್ಟೇ ನೋಡ್ಬೋದು, ಎಲ್ಲ ಅಮ್ಮನ ಮನೆಗೆ ಕೊಂಡೋದ ಬಟ್ಟೆಗಳೆಲ್ಲ ಇದೆಲ್ಲ ಇಷ್ಟು ಹೊಸತು ಬಟ್ಟೆಗಳು. ಇನ್ನು ಎಲ್ಲಿಗಾದರೂ ಹೊರಡುವಂಥದ್ದಿದ್ದರೆ ಮಾತ್ರ ಈ ಬಟ್ಟೆಗಳನ್ನು ತೆಗೆಯುವಂಥದ್ದು. ಮಿಕ್ಕಿದ ಬಟ್ಟೆ ಏನಿದೆಲ್ಲ ಅದು ನಾವು ದಿನಕ್ಕೆ ಎಲ್ಲಿಗಾದರೂ ಔಟ್ಸೈಡಿಂಗ್ ಮಾರ್ಕೆಟಿಗೆ ಹೋಗುವಾಗ ಮಾತ್ರ ಅಂದರೆ ಯೂಸ್ ಮಾಡುವಂಥ ಬಟ್ಟೆ ನಾನು ಹೊರಗಡೆ ಇಟ್ಕೊಳ್ಳುವಂಥದ್ದು. ಇದೇನಿದ್ರು ಅಮ್ಮನ ಮನೆಗೆ, ದೇವಸ್ಥಾನಕ್ಕೆ ಎಲ್ಲಿಗಾದರೂ ಹೋಗುವಂಥದ್ದಿದ್ದರೆ ಮಾತ್ರ ಇದನ್ನು ಎಕ್ಸ್ ಸಪ್ರೇಟಾಗಿ ನಾನು ಪ್ಯಾಕ್ ಮಾಡ್ತೇನೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಹಸ್ಬೆಂಡ್ ಬಾಯ್ಲ್ಡ್ ರೈಸ್ ನಾನು ನಿಮಗೆ ಹೇಳಿದೆಲ್ಲ, ಬಾಯ್ಲ್ಡ್ ರೈಸ್ ಇದು ನಮ್ಮದು ಊಟಕ್ಕೆ, ಇದು ರಾತ್ರಿ ಊಟಕ್ಕೆ ಅಂತಲೇ ಹೇಳ್ಬೋದು, ರಾತ್ರಿ ಎದ್ದಿದ್ದು ಸಾರಿ. ಹಾಗೆಯೇ ಇದು ಮಜ್ಜಿಗೆ ಸಾರು. ಇದುವೇ ನಮ್ಮದು ಇವತ್ತಿನ ದಿನದ್ದು ಕಂಪ್ಲೀಟ್ ಇದನ್ನು ತೋರಿಸಿದ್ದೇನೆ ಇವತ್ತಿನದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸಿದ್ದೇನೆ, ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೇನೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.